ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿದ್ದೀರಾ. ವೀಡಿಯೋ ನೋಡೋಕೆ ಮುಂಚೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಕೊಟ್ಟು ವೀಡಿಯೋ ನೋಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನಲ್ಲಿ ತುಂಬ ಕೆಲಸ ಇದೆ, ಹಂಗಾಗಿ ಇವತ್ತು ಬೇಗನೆ ತಿಂಡಿ ಎಲ್ಲ ತಿಂದು ಜಾನಿಗೂ ಊಟ ಹಾಕಿ ನಾನು ಸ್ವಲ್ಪ ಬೇಗ ಗಾರ್ಡನಿಗೆ ಬಂದಿದ್ದೀನಿ. ತಲೆಗೆ ಚೆನ್ನಾಗಿ ಎಳ್ಳೆಣ್ಣೆ ತಿಕ್ಕಿದ್ದೀನಿ. ಯಾಕೆಂದರೆ ಯಾಕೋ ಕಣ್ಣೆಲ್ಲ ತುಂಬ ನೋವ್ತಿತ್ತು ಮತ್ತು ಕಣ್ಗುಡ್ಡೆ ಎಲ್ಲ ತುಂಬ ನೋವ್ತಿದೆ. ಯಾಕೆಂದರೆ ಫೋನ್ ನೋಡ್ತಿರ್ತೀವಲ್ಲ, ಹಂಗಾಗಿ ಆ ಥರ ಆಗುತ್ತೆ ಅನಿಸುತ್ತೆ. ಹಂಗಾಗಿ ಜಾಸ್ತಿ ಎಣ್ಣೆಲ್ಲ ಹಚ್ಚಿ ಸ್ವಲ್ಪ ಗಾರ್ಡನಿಗೆ ಬಂದಿದ್ದೀನಿ ಕೆಲಸ ಮಾಡೋಕ್ಕೆ ಅಂತ. ನಾನು ಇಲ್ಲಿ ಕೆಲಸ ಮಾಡೋ ಜಾಗ ಇದು. ಸ್ವಲ್ಪ ಬಟ್ಟೆ ಎಲ್ಲ ತೊಳೆದು ಒಣಗಾಕಿದ್ನಲ್ಲ, ಹಂಗಾಗಿ ಅಲ್ಲಿ ಬೇಷನ್ ಇಟ್ಟಿದ್ದೀನಿ. ಆ ಬೇಷನ್ನು ಚೇರೆಲ್ಲ ಈ ಕಡೆ ಇಟ್ಬಿಟ್ಟಲ್ಲಿ ನಾನು ಕೆಲಸ ಮಾಡಬೇಕು. ನೋಡಿ, ಇಷ್ಟು ಕೆಲಸ ಬಾಕಿ ಇದೆ ನನಗೆ, ಇನ್ನೂ ತುಂಬ ಕೆಲಸ ಇದೆ. ಅಂದರೆ ಡೈಲಿ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಬೇಕು, ಏಕೆಂದರೆ ಒಂದೇ ದಿನ ಅಷ್ಟೊಂದು ಕೆಲಸ ಮಾಡೋಕ್ಕಾಗೋದಿಲ್ಲ. ಇನ್ನು ಜಾನಿಗೆ ನಾನು ಈ ಥರ ಏನಾದರೂ ಅವನಿಗೆ ಆಟ ಆಡೋಕ್ಕೆ ಕೊಟ್ಟರೆ ನಾನು ಕೆಲಸ ಮಾಡೋಕ್ಕಾಗೋದು, ಇಲ್ಲ ಅಂದರೆ ಬಂದಲ್ಲಿ ನನಗೆ ಕಿತಾಪತಿ ಮಾಡ್ತಿರ್ತಾನೆ. ನೋಡಿ, ವಾಟ್ರ್ ಬಾಟ್ಲು ಕೊಟ್ಟಿರ್ತೀನಿ, ಜ್ಯೂಸ್ ಬಾಟ್ಲು ಏನಾದರೂ ಸರಿ ಕೊಡಬೇಕು, ಹಂಗೆ ಆಟ ಆಡ್ತಿರ್ತಾನೆ. ನೋಡಿ, ಅಲ್ಲಿ ಎಲ್ಲ ಕಡ್ದು ಕಡ್ದು ಯಾವ ಥರ ಮಾಡಿದ್ದಾನೆ. ಅಲ್ಲಿ ಟೆರೆಸ್ ತುಂಬ ಬರೀ ಇವನವೇ ಬಾಟ್ಲುಗಳು ಎಲ್ಲ ಅಲ್ಲಿ ಕಡ್ದು ಕಡ್ದು ಉದುರಿಸಿರ್ತಾನೆ. ಅಕ್ಕ ಬಾಟ್ಲು ಪಚಡಿ ಆಗೋ ತನಕ ಕಡ್ದು ಅಲ್ಲಿ ಆಟ ಆಡ್ತಿರ್ತಾನೆ. ಅದು ಮುಗಿದ ಮೇಲೆ ಮತ್ತೆ ಬರ್ತಾನಲ್ಲಿ ನಾನು ಕೆಲಸ ಮಾಡೋತ್ತಕ್ಕೆ. ಬೇಸನಲ್ಲಿ ಫಸ್ಟು ಸೊಪ್ಪೆಲ್ಲ ಹಾಕಿದ್ನಲ್ಲ, ಅದೆಲ್ಲ ಖಾಲಿ ಇತ್ತು. ತುಂಬ ದಿನ ಆಯಿತು ಈ ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿ, ಅದು ಮತ್ತೆ ಅದು ಕ್ಲೀನ್ ಮಾಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ ನನಗೆ. ಹಂಗಾಗಿ ಇವತ್ತು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ತೊಗೊಂಡಿದ್ದೀನಿ. ಮತ್ತೆ ಸೊಪ್ಪೆಲ್ಲ ಹಾಕೋಕ್ಕೆ ರೆಡಿ ಮಾಡಬೇಕಲ್ಲ ಅಂತ ತೊಗೊಂಡಿದ್ದೀನಿ. ಅದರಲ್ಲಿ ಎರಡು ಇದು ರುದ್ರಾಕ್ಷಿ ಗಿಡನೂ ಹುಟ್ಟಿತ್ತು, ಅದು ಚೆನ್ನಾಗಿ ಹೂವು ಬಿಟ್ಟಿದೆ. ಇವಾಗ ಅದನ್ನು ತೆಗೆದು ಬೇರೆ ಈ ಕವರ್ಗೆ ಹಾಕ್ತಾಯಿದ್ದೀನಿ. ಇದೇನು ಕವರಲ್ಲಿ ಇಟ್ಟರೂ ಸಾಕು, ಚೆನ್ನಾಗಿ ಬರುತ್ತೆ. ಇದಕ್ಕೇನು ಪಾಟೆ ಬೇಕು ಅಂತ ಏನಿಲ್ಲ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಕವರಲ್ಲಿ ಇಟ್ಟರೂ ಸಾಕು, ಬರುತ್ತೆ ಚೆನ್ನಾಗಿ. ಹಂಗಾಗಿ ಅದಕ್ಕೆ ಶಿಫ್ಟ್ ಮಾಡಿಬಿಟ್ಟು ಇವಾಗ ಅದು ಸೊಪ್ಪು ಹಾಕೋಕ್ಕೆ ಅಂತ ಬೇಸನೆಲ್ಲ ರೆಡಿ ಮಾಡಬೇಕು ನಾನಿವಾಗ. ಹಾಗಾಗಿ ಅದೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಒಂದು ತಿಂಗಳು 2 ತಿಂಗಳೇ ಆಯ್ತೇನೋ ಅದು ಸೊಪ್ಪೆಲ್ಲ ಖಾಲಿಯಾಗಿ. ಅಂದರೆ ತುಂಬ ಕೆಲಸ ಇರೋ ಕಾರಣ ನನಗೆ ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಬಿಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಸಿಕ್ಕಿದಾಗ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೋಬೇಕು. ಏಕೆಂದರೆ ಮನೆ ಕೆಲಸ ಮತ್ತು ಗಾರ್ಡನ್ ಕೆಲಸ ಎಲ್ಲ ನೋಡೋದು ತುಂಬಾ ಕಷ್ಟ. ನೋಡಿ, ಅದರಲ್ಲೂ ಬೇಷನ್ನು ಬಿಸಿಲಿಗೆಲ್ಲ ಒಣಗಿ ಒಣಗಿ ಎಲ್ಲ ಸ್ವಲ್ಪ ಈ ಥರ ಎಲ್ಲ ಒಡೆದೋಗಿದೆ. ಹಾಗಾಗಿ ಸ್ವಲ್ಪ ಅದೆಲ್ಲ ತೆಗೆದಾಕ್ಬಿಟ್ಟು, ಮಣ್ಣೆಲ್ಲ ತುಂಬ ಡ್ರೈ ಆಗಿತ್ತು. ನಿನ್ನೆ ಸಾಯಂಕಾಲನೇ ನಾನು ಸ್ವಲ್ಪ ನೀರೆಲ್ಲ ಹಾಕಿದ್ದೆ. ಇನ್ನು ಬೆಳಗ್ಗೆ ಇದು ಕೆಲಸ ಮಾಡಬೇಕಲ್ಲ ಅಂತ ನೀರು ಹಾಕಿಟ್ಟಿದ್ದೆ. ಹಂಗಾಗಿ ಅಷ್ಟು ಮಣ್ಣು ಒದ್ದೆ ಇದೆ, ಇಲ್ಲಾಂದರೆ ಫುಲ್ಲು ಡ್ರೈ ಆಗಿಬಿಟ್ಟಿತ್ತು. ಇನ್ನು ಎಲ್ಲ ಬೇಷನ್ನು ಖಾಲಿ ಮಾಡ್ತಾಯಿದ್ದೀನಿ. ಅಂದರೆ ಅದು ಒಂದು ಕೈಲಿ ಫೋನ್ ಇದೆ, ಒಂದು ಕೈಲಿ ನಾನು ಕೆಲಸ ಮಾಡ್ತಿದ್ದೀನಲ್ಲ, ಹಂಗಾಗಿ ಸುರಿಯೋಕ್ಕಾಗಿಲ್ಲ. ಅದು ಫೋನ್ ಇಟ್ಬಿಟ್ಟು ಆಮೇಲೆ ಅದು ಬೇಷನ್ ಸುರಿದ್ಬಿಟ್ಟು ಆಮೇಲೆ ತೋರಿಸಿರೋದು. ನೋಡಿ, ಎಷ್ಟೊಂದು ಬೇರೆಲ್ಲ ಬಿಟ್ಕೊಂಡಿದೆ. ಅದರಲ್ಲಿ ಬೇಡದೇ ಇರೋ ಗಿಡಗಳೆಲ್ಲ ಹುಟ್ಟಿರ್ತವೆ, ಮತ್ತು ಆ ಸೊಪ್ಪಿನ ಬೇರು ಇದೆಲ್ಲ ಈ ಥರ ಆಗಿರುತ್ತೆ. ಮತ್ತು ಇನ್ನು ಅಲ್ಲಿ ನಾನು ಈ ಬೇಸನಲ್ಲಿ ಹೋಲಿರುತ್ತಲ್ಲ, ಹೋಲಿಗೆ ಸ್ವಲ್ಪ ಚಿಪ್ಪಿಂದು ಪೀಸು ಇದೆಲ್ಲ ಇಟ್ಟಿರ್ತೀನಲ್ಲ, ಅದನ್ನೆಲ್ಲ ಅದು ಚಾಕಲ್ಲಿ ತೆಗೆದುಬಿಟ್ಟು ಮತ್ತೆ ಅದರಲ್ಲೇ ಹಾಕ್ತಿದ್ದೀನಿ. ಈ ಬೇಸನ್ನೆಲ್ಲನೂ ಸ್ವಲ್ಪ ಮಣ್ಣೆಲ್ಲ ನಾವು ಕೆಳಗಡೆ ಸುರ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗೋಕೆ ಇಡಬೇಕು. ಯಾಕೆಂದರೆ ಏನಾದರೂ ಫಂಗಸ್ ಏನಾದರೂ ಇತ್ತು ಅಂದರೆ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಬಿಸಿಲಲ್ಲಿ ಇಟ್ಟಿರ್ತೀನಿ. ಇದು ಮಣ್ಣಂತೂ ತುಂಬ ಜಿಗಿ ಇದೆ. ಯಾಕೆ ಇಷ್ಟೊಂದು ಜಿಗಿ ಇದೆ ಅಂದರೆ, ಈಗ ನಾವು ದಾಸವಾಳ ಗಿಡ ಆಗಲಿ ಮತ್ತು ಗುಲಾಬಿ ಗಿಡ ಆಗಲಿ ನರ್ಸರಿಯಿಂದ ತೊಗೊಂಡು ಬರ್ತೀವಲ್ಲ, ಅದು ಮಣ್ಣೆಲ್ಲ ಇರುತ್ತೆ ನೋಡಿ. ನಾನು ಈ ಬೇಸನಲ್ಲಿ ಹಾಕಿ ಇಟ್ಟಿರ್ತೀನಿ. ಅಂದರೆ ಸ್ವಲ್ಪ ಇದರಲ್ಲಿ ಗಾರ್ಡನ್ ವೇಸ್ಟು ಹಾಕಿರ್ತೀನಿ. ಅದು ಕೊಳ್ತು ಗೊಬ್ಬರ ಆದಾಗ ಅದು ಜಿಗಿ ಇರೋ ಮಣ್ಣು ಸ್ವಲ್ಪ ಪುಡಿಯಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ಥರ ಹಾಕಿರ್ತೀನಿ. ಆದರೂ ಅದು ಗಾರ್ಡನ್ ವೇಸ್ಟು ಸಾಕಾಗಿಲ್ಲ ನೋಡಿ. ಅಲ್ಲಿ ಆ ಕೈಯಲ್ಲಿ ನಾನು ಈ ಥರ ಹಿಚುಕ್ತಿದ್ರೇ ಎಷ್ಟು ಮಣ್ಣು ಗಟ್ಟಿ ಇದೆ ಅಂತ ನೋಡಿ. ಹಾಲೇ ಬಂದ ಅಲ್ಲಿ ಬಾಟ್ಲು ಕಡ್ದು ಸಾಕಾಯಿತು ಅನಿಸುತ್ತೆ ಅವನಿಗೆ. ಮತ್ತೆ ನೋಡಿ ಅಲ್ಲಿ ನಾನು ಕೆಲಸ ಮಾಡತ್ತಕ್ಕೆ ಬಂದಿದ್ದಾನೆ. ನಾನು ಅಲ್ಲಿ ಮಾತಾಡ್ಸಿದ್ದಿದ್ರೆ ಬಂದಿರೋನವನು, ನಾನು ಮಾತಾಡಿಸ್ಲಿಲ್ಲ, ಹಂಗೆ ಹೋದ ಅವನು ಆ ಕಡೆ. ನೋಡಿ, ಇದು ನಾನು ಗಾರ್ಡನ್ ವೇಸ್ಟ್ ಹಾಕಿದ್ನಲ್ಲ, ಅದೆಲ್ಲ ಕೊಳ್ತು ಇನ್ನೂ ಗಟ್ಟಿ ಇರೋ ಅಂತಹ ಅದು ಕಡ್ಡಿಗಳೆಲ್ಲ ಹಂಗೆ ಉಳ್ಕೊಂಡಿದ್ದೆ ನೋಡಿ. ಇವಾಗ ಆ ಕಡ್ಡಿ ಎಲ್ಲ ತೆಗೆದು ನಾನು ಬಿಸಾಕ್ತೀನಿ. ಅಂದರೆ ಗೊಬ್ಬರಕ್ಕೆ ಹಾಕಲ್ಲ, ಮತ್ತೆ ತೆಗೆದು ಬಿಸಾಕ್ತೀನಿ, ನಾನು ಕಸಕ್ಕೆ ಹಾಕ್ತೀನಿ. ಈ ಥರ ನಾವು ಏನೇ ಒಂದು ಗಿಡ ಇಡಬೇಕಾದ್ರೂ ಅಷ್ಟೇ ಈ ಥರ ಗಾರ್ಡನ್ ವೇಸ್ಟ್ ಆಗಲಿ ಕಿಚನ್ ವೇಸ್ಟ್ ಆಗಲಿ ಹಾಕಿಡ್ತು ಅಂದರೆ ನೋಡಿ ಇಷ್ಟು ಚೆನ್ನಾಗೆ ಕೊಳ್ತು ಗೊಬ್ಬರನೂ ರೆಡಿಯಾಗಿರುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋ. ಇವತ್ತು ಸೊಪ್ಪಿನ ಬೀಜ ಎಲ್ಲ ಹಾಕೋಣ ಅಂದ್ಬಿಟ್ಟು ಈ ಪಾಟ್ಗಳೆಲ್ಲ ರೆಡಿ ಮಾಡಿದೆ. ಇವು ರೆಡಿ ಮಾಡೋ ಅಷ್ಟರೊಳಗೇ ಸಂಜೆ 5 ಗಂಟೆ ಆಗೇ ಹೋಯ್ತು. ಇನ್ನು ಅದು ಸೊಪ್ಪಿನ ಬೀಜ ಹಾಕೋಕ್ಕೆ ಆಗಲಿಲ್ಲ. ಹಂಗಾಗಿ ಇನ್ನೊಂದು ದಿನ ಮಾರನೇ ಬೆಳಗ್ಗೆ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಇದೊಂದು ಬೇಸನಲ್ಲಿ ನೋಡಿ, ಒಂದೊಂದು ಬೇಸನಲ್ಲಿ ಮಣ್ಣು ಹುಡಿ ಇರುತ್ತೆ, ಒಂದೊಂದು ಬೇಸನಲ್ಲಿ ಜಿಗಿ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ನಾನು ಪೂಜೆಗೆ ಬಳಸಿದ್ದಂಥ ಹೂವು ಇದೆಲ್ಲ ಹಾಕಿದ್ದೆಲ್ಲ ಕೊಳ್ತು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿ. ಇದು ಇನ್ನೊಂದು ಬೇಸನಲ್ಲಿ ಹಾಕಿದ್ದಂಥದ್ದು, ಅದು ಎಷ್ಟು ಚೆನ್ನಾಗಿ ಗೊಬ್ಬರ ಎಲ್ಲ ರೆಡಿಯಾಗಿದೆ ನೋಡಿ. ಇದು ಬೇಸನಲ್ಲಿರೋಂಥ ಮಣ್ಣು ಅಷ್ಟೇನು ಜಿಗಿ ಇರೋದಿಲ್ಲ. ಅಂದರೆ ನಾನು ಯಾವ ಬೇಸನಲ್ಲಿ ಜಾಸ್ತಿ ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿರ್ತೀನಿ ನೋಡಿ, ಆ ಬೇಸನಲ್ಲಿ ಅಷ್ಟೊಂದು ಜಿಗಿ ಇರೋದಿಲ್ಲ ಮಣ್ಣು, ಅಂದರೆ ಫ್ರೀಯಾಗಿರುತ್ತೆ. ಇನ್ನು ಕಡಿಮೆ ಗಾರ್ಡನ್ ವೇಸ್ಟ್ ಹಾಕಿರ್ತೀನಲ್ಲ, ಅದರಲ್ಲಿ ಸ್ವಲ್ಪ ಜಿಗಿ ಇರುತ್ತೆ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಯಾಕೆ ಅಂತಂದರೆ ಈಗ ನಾನು ಇದಕ್ಕೆ ಅಂತ ನಾನು ಈ ಮಣ್ಣು ಜಿಗಿ ಇದೆ ಅಂದ್ಬಿಟ್ಟು ಕೊಕೊಪೀಟ್ ಆಗಲಿ ಅಥವಾ ಬೇರೆ ಏನಾದರೂ ಗೊಬ್ಬರಗಳಲ್ಲಿ ನಾನು ಮಿಕ್ಸ್ ಮಾಡೋದಿಲ್ಲ. ಹೆಚ್ಚಾಗಿ ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟು ಇದೇ ರೀತಿಯೇ ಅದು ಕೊಳ್ತು ಗೊಬ್ಬರ ಆದಮೇಲೆ ಅದೇ ಗೊಬ್ಬರನೇ ನಾನು ಮಣ್ಣಲ್ಲಿ ಮಿಕ್ಸ್ ಮಾಡಿಕೊಂಡು ಇಷ್ಟು ಮಣ್ಣು ಫ್ರೀಯಾಗಿ ಆಗುವಂಥದ್ದು ನೋಡಿ. ಇದರಲ್ಲೂ ಅಷ್ಟೇ ನಾನು ಹಾಕಿರೋ ಅಂತಹ ವೇಸ್ಟೆಲ್ಲ ಚೆನ್ನಾಗೆ ಕೊಳ್ತು ಎಷ್ಟು ಚೆನ್ನಾಗೆ ಗೊಬ್ಬರ ರೆಡಿಯಾಗಿದೆ. ಅದರಲ್ಲಿ ಗಟ್ಟಿ ಇರೋವಂತಹ ಕಡ್ಡಿಗಳು ಮಾತ್ರ ಉಳ್ಕೊಂಡಿದೆ, ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗೆ ಗೊಬ್ಬರ ಆಗಿದೆ ನೋಡಿ. ಅಲ್ಲಿ ನೋಡ್ತಾ ಇರ್ಬೋದು, ಏನಾದರೂ ಒಂದೇ ಒಂದು ಯಾವುದು ಉಳಿದಿಲ್ಲ, ಬರೀ ಕಡ್ಡಿಗಳು ಮಾತ್ರ ಉಳಿದಿದೆ. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗೆ ಕೊಳ್ತು ಗೊಬ್ಬರ ಆಗಿದೆ. ಈ ಥರ ಗೊಬ್ಬರ ಮಾಡ್ಕೊಂಡ್ರೂ ಸಾಕು, ನಾವೇನು ದುಡ್ಡು ಕೊಟ್ಟು ಗೊಬ್ಬರ ತಂದು ಗಿಡಗಳಿಗೆ ಹಾಕಿ ಗಿಡ ಬೆಳೆಸ್ಬೇಕು ಅನ್ನೋಂಥದ್ದು ಏನೂ ಇರೋದಿಲ್ಲ. ಈ ಥರ ಗೊಬ್ಬರ ಮಾಡ್ಕೊಂಡೇ ಹಾಕಿ ಸಾಕು, ಚೆನ್ನಾಗಿ ಗಿಡಗಳು ಸಹ ಬೆಳೆಯುತ್ತೆ ನೋಡಿ. ಅಲ್ಲಿ ಸಾಕಾಗೈತೆ, ಬಾಟ್ಲೆಲ್ಲ ಕಡ್ದು ಮತ್ತೆ ಬಂದು ಅಲ್ಲಿ ಮಲ್ಕೊಂಡಿದ್ದಾನೆ ನೋಡಿ. ನಾನು ಕೆಲಸ ಮಾಡ್ತಿದ್ನಲ್ಲ ಎದುರಿಗೆ ಮಲ್ಕೊಂಡಿದ್ದಾನೆ ನೋಡಿ. ಮಣ್ಣು ಸ್ವಲ್ಪ ಜಿಗಿ ಇದೆ ಅಂದ್ಬಿಟ್ಟು ನಾನು ಸ್ವಲ್ಪ ಕಾಂಪೋಸ್ಟ್ ಇತ್ತು ಅದನ್ನು ಸ್ವಲ್ಪ ಹಾಕಿದ್ದೀನಿ. ಮತ್ತು ಇನ್ನೂ ಸ್ವಲ್ಪ ಬೇವಿನ ಹಿಂಡಿ ಇಷ್ಟು ಮಾತ್ರ ಹಾಕಿದ್ದೀನಿ. ಬೂದಿ ಎಲ್ಲ ಖಾಲಿಯಾಗಿತ್ತು, ನಿಮ್ಮ ಹತ್ರ ಇತ್ತು ಅಂದರೆ ಬೂದಿ ಬಳಸಿ. ನಾನು ಸ್ವಲ್ಪ ಬೇವಿನ ಹಿಂಡಿ ಜಾಸ್ತಿನೇ ಹಾಕಿದ್ದೀನಿ, ಸ್ವಲ್ಪ ಮಣ್ಣು ಜಾಸ್ತಿ ಇದೆ ಹಂಗಾಗಿ ಸ್ವಲ್ಪ ಕಾಂಪೋಸ್ಟು ಮಣ್ಣು ಇಷ್ಟು ಮಾತ್ರ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಕುರಿ ಗೊಬ್ಬರನೂ ಸ್ವಲ್ಪ ಖಾಲಿಯಾಗಿದೆ, ಅದನ್ನು ತೊಗೊಂಬರ್ಬೇಕು. ಹಾಗಾಗಿ ಇರೋಷ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕುರಿ ಗೊಬ್ಬರ ಇತ್ತು ಅಂದರೆ ಕುರಿ ಗೊಬ್ಬರ ಮತ್ತು ಬೂದಿ, ಈ ಸ್ವಲ್ಪ ಕಾಂಪೋಸ್ಟು ಮತ್ತು ಬೇವಿನ ಹಿಂಡಿ ಇಷ್ಟೆಲ್ಲ ಹಾಕಿ ಮಣ್ಣು ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಕಲಸ್ಕೊಳ್ಳಿ. ಯಾಕೆ ಬೇವಿನ ಹಿಂಡಿ ಹಾಕಬೇಕು ಅಂದರೆ ಏನಾದರೂ ಫಂಗಸ್ ಏನಾದರೂ ಇತ್ತು ಅಂದರೆ ಹೋಗುತ್ತೆ, ಯಾವುದೇ ರೀತಿ ಹುಳಗಳು ಈ ಥರದ್ದು ಯಾವುದೂ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಬೇವಿನ ಹಿಂಡಿನ ಬಳಸಬೇಕಷ್ಟೇ. ಯಾಕೆಂದರೆ ಅದರಲ್ಲಿ ಕಹಿ ಅಂಶ ಇರುತ್ತಲ್ಲ, ಹಾಗಾಗಿ ಯಾವುದೇ ರೀತಿ ಏನು ಕೀಟಗಳು ಬರೋದಿಲ್ಲ. ಇನ್ನು ಎರೆಹುಳ ನೋಡಿ, ಎರೆಹುಳಗಳು ಇಷ್ಟು ಚಿಕ್ಕ ಚಿಕ್ಕ ಎರೆಹುಳ ಇರುತ್ತೆ ಹೊರತು ದೊಡ್ಡ ದೊಡ್ಡ ಎರೆಹುಳ ಇರೋದೇ ಇಲ್ಲ ನನ್ನ ಗಾರ್ಡನಲ್ಲಿ. ನನ್ನಲ್ಲಿ ಸ್ವಲ್ಪ ಗೊಬ್ಬರ ತರಕ್ಕೆ ಹೋದಾಗ ಅಲ್ಲಿ ಎರೆಹುಳ ಸಾಕಿದ್ರು ಗೊಬ್ಬರ ರೆಡಿ ಮಾಡೋಕ್ಕೆ ಅಂತ. ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದು ಎರೆಹುಳೆಲ್ಲ ತಂದು ನಾನು ಪಾಟಲ್ಲಿ ಬಿಟ್ಟಿದ್ದೆ. ಈ ಮಳೆ ಹೋದಾಗ ಎಲ್ಲ ಹೊರಗಡೆ ಬಂದ್ಬಿಟ್ಟು ಬಚ್ಚಲಲ್ಲೆಲ್ಲ ಬಂದ್ಬಿಟ್ಟಿದ್ದು, ಅದೇನು ಸತ್ತೇ ಹೋದೋ ಎಲ್ಲ ಹೊರಗಡೆ ಬಂದು. ಹಂಗಾಗಿ ಬರೀ ಚಿಕ್ಕ ಚಿಕ್ಕ ಎರೆಹುಳ ಮಾತ್ರ ಇದ್ದಾವೆ. ಹಂಗಾಗಿ ನಾನು ಸುಮ್ಮನೆ ಅದೇ ಮತ್ತೇನು ತಗೊಂಬಂದು ಬಿಡೋಕೆ ಹೋಗಿಲ್ಲ. ಇನ್ನು ನೋಡಿ, ಇದು ದಾಸವಾಳ ಗಿಡದಲ್ಲಿ ಇವತ್ತು 3 ಹೂ ಬಿಟ್ಟಿದೆ. ಇದು ಡಬಲ್ ಪೆಟಲು, ಅಂದರೆ ಒಂಥರ ಆರೆಂಜು ರೆಡ್ಡು ಎರಡು ಮಿಕ್ಸಲ್ಲಿದೆ. ಇನ್ನು ಗುಲಾಬಿ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಎಲ್ಲ ಅರಳಿದ್ವಲ್ಲ, ಇನ್ನೇನು ಪೂಜೆಗಾದರೂ ಆಗುತ್ತೆ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇನ್ನೂ ಒಂದೆರಡು ಹೂವು ಅಂತೂ ಅದು ಕಟ್ ಮಾಡೋಕೆ ಹೋದರೆ ಎಲ್ಲ ಕೆಳಗಡೆನೇ ಬಿದ್ದೋಯ್ತು ಉದುರಿ. ನೋಡಿ ಎಲ್ಲ ಯಾವ ರೀತಿ ಉದುರೋಗಿದೆ. ಮತ್ತೆ ಕಸ ಎಲ್ಲ ಗುಡಿಸಿದ್ದೆ, ಮತ್ತೆ ಕಸ ಅಂಡ್ಕೊಳುತ್ತಲ್ಲ ಅಂದ್ಬಿಟ್ಟು ಕೈನಲ್ಲೇ ಹಂಗೆ ಗುಡಿಸ್ಬಿಟ್ಟು ತೆಗೆದು ಅದೇ ಪಾಟಲ್ಲಿ ಹಾಕಿದ್ದೀನಿ. ಆಮೇಲೆ ಅದನ್ನು ತೆಗೆದ್ಬಿಟ್ಟು ಬೇಕಾದ್ರೆ ಅಲ್ಲಿ ಗಾರ್ಡನ್ ವೇಸ್ಟೆಲ್ಲ ಇಟ್ಟಿರ್ತೀನಲ್ಲ, ಡ್ರಮ್ಮಲ್ಲಿ ಹಾಕೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಇನ್ನು ಮರ್ಗ ನೋಡಿ ಎಷ್ಟು ಉದ್ದುದ್ದ ಎಲ್ಲ ಬೆಳ್ಕೊಂಡಿದೆ. ಇಷ್ಟು ಉದ್ದ ಬಂದಾಗ ಕಟ್ ಮಾಡಿಬಿಟ್ಟು ಪೂಜೆಗೆ ಏನಾದರೂ ಬಳಸಿದ್ರು ಮತ್ತೆ ಅದು ಚಿಗುರಿ ಚೆನ್ನಾಗೂ ಸಹ ಬರುತ್ತೆ. ಹಂಗಾಗಿ ಅದೆಲ್ಲ ಕಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಮಲ್ಲಿಗೆ ಹೂ ಜೊತೆಗೆ ಸೇರಿಸಿ ಕಟ್ಟೋಣ ಅಂದ್ಬಿಟ್ಟು. ದೊಡ್ಡ ದೊಡ್ಡದಿರೋದನ್ನು ಕಟ್ ಮಾಡಿ ತೆಗೆದುಬಿಟ್ರಿ, ಅಷ್ಟುದ್ದ ಎಲ್ಲ ಬಿಡೋಕೆ ಹೋಗಬೇಡಿ. ಇನ್ನು ಇದು 9 ಸುತ್ತಿನ ಮಲ್ಲಿಗೆ ಹೂವು ಒಂದು ಬಿಟ್ಟಿದೆ, ಇನ್ನು ಸ್ಟಾರ್ಟ್ ಆಗ್ತಾ ಇದೆ ಮಲ್ಲಿಗೆ ಗಿಡದಲ್ಲಿ. ಇನ್ನು ಸ್ವಲ್ಪ ದಾಸವಾಳ ಹೂವು ಇದೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಮಲ್ಲಿಗೆ ಹೂವು ಮತ್ತು ಸ್ವಲ್ಪ ಮಳ್ಳೆ ಹೂವು ಎಲ್ಲ ಇವತ್ತು ಸಂಜೆನೇ ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಕೆಲವೊಂದೊಂದು ಸತಿ ನಾನು ಸಂಜೆನೇ ಹಾರ್ವೆಸ್ಟ್ ಮಾಡ್ತೀನಿ, ಟೈಮ್ ಸಿಕ್ಕಿಲ್ಲ ಅಂದರೆ ಇನ್ನು ಬೆಳಗ್ಗೆ ಹಾರ್ವೆಸ್ಟ್ ಮಾಡ್ತೀನಿ. ಸಂಜೆ ಅಂದರೆ ಮೊಗ್ಗಲ್ಲೇ ತಗೊಂಬಂದಿರ್ತೀನಿ ಕುಯ್ಕೊಂಡು, ಇಲ್ಲಾಂದರೆ ಬೆಳಗ್ಗೆನೇ ಸ್ವಲ್ಪ ಎಲ್ಲ ಅರಳಿರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ, ಆವಾಗ ಕುಯ್ಕೊಂಡು ತೊಗೊಂಬರ್ತೀನಿ. ನೋಡಿ ದಾಸವಾಳ ಹೂವಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಅಂದರೆ ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ ಇವಾಗ, ಅಷ್ಟೊಂದು ಫಸ್ಟು ಜಾಸ್ತಿ ಬಿಡ್ತಿತ್ತಲ್ಲ ಆ ಥರ ಅಷ್ಟು ಬಿಟ್ಟಿಲ್ಲ. ನೋಡಿ ಎಲ್ಲಿರ್ತೀನ ನಾನು ಅಲ್ಲಿ ಇರಬೇಕು ಇವನು, ಇಲ್ಲ ಅಂದರೆ ಅವನಿಗೆ ಸಮಾಧಾನ ಆಗೋದಿಲ್ಲ. ನಾನು ಅಲ್ಲಿ ಹೂ ಕುಯ್ತಾ ಇದ್ರೂ ನೋಡಿ ಅಲ್ಲೇ ಬರಬೇಕು ಅವನು. ನಾನೇ ನನ್ನ ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ ಪಾಪ. ಅವನು ಯಾವ ಜನ್ಮದಲ್ಲಿ ನನ್ನ ಮಗನಾಗಿದ್ನೋ ಏನೋ ಗೊತ್ತಿಲ್ಲ.
ಇನ್ನು ನೋಡಿ, ಈ ಸೇವಂತಿಗೆ ಹೂವು ನಾವು ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಎಲ್ಲ ಕಲರ್ ಚೇಂಜ್ ಆಗಿಬಿಟ್ಟು ಒಣಗೋದಂಗಾಗುತ್ತೆ. ಅದರಲ್ಲೂ ನೋಡಿ ಎಷ್ಟೊಂದು ಗೊಂಚಲು ಗೊಂಚಲು ಬಿಟ್ಟಿದೆ. ಹಾಗಾಗಿ ಇವತ್ತು ಸ್ವಲ್ಪ ಸೇವಂತಿಗೆ ಹೂವು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಅಂದರೆ ಜಾಸ್ತಿ ಏನು ಮಾಡೋದಿಲ್ಲ, ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆಯಲ್ಲ ಅಂದ್ಬಿಟ್ಟು ಈ ಸೈಡ್ ಇಟ್ಟಿರೋದು. ಅಂದರೆ ಗೋಡೆ ಪಕ್ಕದಲ್ಲಿ ಇಟ್ಟಿದ್ದೀನಲ್ಲ, ಮೆಟ್ಲು ಹತ್ಕೊಂಡು ಬರ್ತೀವಲ್ಲ ಆ ಲೈನಲ್ಲಿ ಲಾಸ್ಟಲ್ಲಿ ಇಟ್ಟಿರೋ ಅಂಥದ್ದನ್ನು ಮಾತ್ರ ಹಾರ್ವೆಸ್ಟ್ ಮಾಡ್ತಿದ್ದೀನಿ ಅಷ್ಟೇ. ಇನ್ನು ಅಲ್ಲಿ ಕೊಳಾಯಿ ಪಕ್ಕದಲ್ಲಿ ಇಟ್ಟಿರೋವು ಅವೆಲ್ಲ ಏನು ಹಾರ್ವೆಸ್ಟ್ ಮಾಡಿಲ್ಲ. ಎಲ್ಲ ಇದೇ ರೀತಿಯೇ ಹಾರ್ವೆಸ್ಟ್ ಮಾಡಿಲ್ಲ ಅಂದರೆ ಗಿಡದಲ್ಲೇ ಒಣಗೋಗುತ್ತೆ. ಅಂದರೆ ನಾನು ಸ್ವಲ್ಪ ಸ್ವಲ್ಪ ಹಾರ್ವೆಸ್ಟ್ ಮಾಡ್ತೀನಿ ಅಷ್ಟೇ, ಜಾಸ್ತಿ ಎಲ್ಲ ಸೇವಂತಿಗೆ ಏನು ಹಾರ್ವೆಸ್ಟ್ ಮಾಡೋದಿಲ್ಲ. ಹಂಗಾಗಿ ಈ ಥರ ಗಿಡದಲ್ಲೆಲ್ಲ ಒಣಗೋಗಿದ್ದಾವೆ. ಅದರಲ್ಲೂ ನೋಡಿ ಎಷ್ಟು ದಪ್ಪ ದಪ್ಪ ಎಲ್ಲ ಬಿಟ್ಟಿದ್ದಾವೆ. ನಮ್ಮ ತಂಗಿ ಹಂಗೆ ಅಂತಾಳೆ, ಇನ್ನೊಂದು ಲೈನ್ ಬರೀ ಪಿಂಕ್ ಸೇವಂತಿಗೆ ಗಿಡನೇ ಇನ್ನೊಂದು ಲೈನಲ್ಲಿ ಮಾಡಾಕು, ಮಾರೋಕ್ಕಾದರೂ ಆಗುತ್ತೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ತೀಯಾ ಅಂತಾಳೆ. ನೋಡೋಣ, ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇಷ್ಟೆಲ್ಲ ಹೂ ಸಿಕ್ಕಿದೆ. ಇನ್ನೂ ಸ್ವಲ್ಪ ಮಲ್ಲಿಗೆ ಹೂವು ಮತ್ತು ಇದು ಮಳ್ಳೆ ಹೂವು ಎಲ್ಲನೂ ಕಟ್ಟಬೇಕು. ಏಕೆಂದರೆ ಇದು ಮಲ್ಲಿಗೆ ಹೂವು 2 ದಿನದ್ದು ಇದೆ, ಅಂದರೆ ಸ್ವಲ್ಪ ಕನಕಾಂಬ್ರನೂ ಇದೆ. ಕನಕಾಂಬ್ರ ನಾನು ಮುಂಚೆನೇ ಕಟ್ಟಿಟ್ಟಿದ್ದೆ. ಇನ್ನು ಮಲ್ಲಿಗೆ ಹೂವು ಮತ್ತು ಮಳ್ಳೆ ಹೂವು ಮಾತ್ರ ಇವತ್ತು ಕಟ್ಟಿದ್ದೀನಿ. ಇವತ್ತು ಸ್ವಲ್ಪ ಪೂಜೆಗೆಲ್ಲ ಬೇಕಲ್ಲ ಅಂದ್ಬಿಟ್ಟು ಕಟ್ಟಿದ್ದೀನಿ. ಅಂದರೆ ಈ ಕನಕಾಂಬ್ರ ಹೂವು ನನಗೆ ಟೈಮ್ ಸಿಕ್ಕಿದಾಗ ಕಟ್ಟಿಟ್ಟಿರ್ತೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.